ತ್ರಿಭುವನ ಜನನಿ ಜಗನ್ಮೋಹಿನಿ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯ ಪ್ರದಾಯಿನಿ ಪಾವನಿ ಪಾಹಿಮ, ಅಭಯ ಪ್ರದಾಯಿನಿ ಪಾವನಿ ಪಾಹಿಮ, ತ್ರಿಭುವನ ಜನನಿ ಜಗನ್ಮೋಹಿನಿ. ಅಮ್ಮ ಕರುಣಾಕರಿ ಶಂಕರಿ ದೇವಿ, ಪಾರ್ವತಿ ಪರಮೇಶ್ವರಿ ದಯಾಮಯ, ಕರುಣಾಕರಿ ಶಂಕರಿ ದೇವಿ, ಪಾರ್ವತಿ ಪರಮೇಶ್ವರಿ ದಯಾಮಯೇ, ತ್ರಿಭುವನ ಜನನಿ ಜಗನ್ಮೋಹಿನಿ. ಅಮ್ಮ ತ್ರಿಭುವನ ಜನನಿ ಜಗನ್ಮೋಹಿನಿ. ಅಮ್ಮ ಸರಸ್ವತಿ ಕಲ್ಯಾಣಿ ಪರಶಿವ ಪಣಿವೇಣಿ, ಸರಸ್ವತಿ ಕಲ್ಯಾಣಿ ಪರಶಿವ ಪಣಿವೇಣಿ, ಸ್ಮರಹರ ನಿಜ ರಾಣಿ ಪರಮ ಗುಣಮಣಿ, ಸ್ಮರಹರ ನಿಜ ರಾಣಿ ಪರಮ ಗುಣಮಣಿ, ವಾರಿಜ ಸಂಜಾತೆ ವಾಂಛಿತ ಫಲದಾತೆ, ವಾರಿಜ ಸಂಜಾತೆ ವಾಂಛಿತ ಫಲದಾತೆ, ವರ ಶುಭ ಗಾತ್ರೆ ನೀರಜ ನೇತ್ರೆ, ವರ ಶುಭ ಗಾತ್ರೆ ನೀರಜ ನೇತ್ರೆ, ಸುರನರ ಸೇವಿತೆ ಗಿರಿಜ ಪರಂಜ್ಯೋತಿ. ಆ ಆ ಆ ಸುರನರ ಸೇವಿತೆ ಗಿರಿಜ ಪರಂಜ್ಯೋತಿ ಗೌರಿ ಜಗನ್ಮಾತೆ ಸುಜನ ಸಂಪ್ರೀತೆ, ಗೌರಿ ಜಗನ್ಮಾತೆ ಸುಜನ ಸಂಪ್ರೀತೆ, ತ್ರಿಭುವನ ಜನನಿ ಜಗನ್ಮೋಹಿನಿ, ಅಭಯ ಪ್ರದಾಯಿನಿ ಪಾವನೆ ಪಾಹಿ ಮಾ, ಅಭಯ ಪ್ರದಾಯಿನಿ ಪಾವನೆ ಪಾಹಿ ಮಾ, ತ್ರಿಭುವನ ಜನನಿ ಜಗನ್ಮೋಹಿನಿ, ಜಗನ್ಮೋಹಿನಿ, ಜಗನ್ಮೋಹಿನಿ. ಅಮ್ಮ ಜಗಜ್ಜನನಿ, ಹಗಲಿರುಳು ನಿನ್ನ ಜ್ಞಾನದಲ್ಲೇ ಸ್ಮರಿಸುತ್ತಿರುವೆನು. ನನ್ನ ಪತಿಗೂ ನನ್ನ ಕುಮಾರರಿಗೂ ಈ ರಾಜ್ಯಕ್ಕೂ ಕುಂದು ಕೊರತೆ ಬಾರದಂತೆ ಕಾಪಾಡು ಬಾರುವು ನಿನ್ನದಾಗಿರುವುದು ತಾಯಿ, ನಿನ್ನದಾಗಿರುವುದು. ಇದೇನಿದು? ಇಷ್ಟು ವೇಳೆಯಾದರೂ ನನ್ನ ಪ್ರಾಣಕಾಂತು ನನ್ನ ಅಂತಃಪುರಕ್ಕೆ ಬಾರಲೇ ಇಲ್ಲವಲ್ಲ. ಆ ನನ್ನ ಆಪ್ತ ಸಖಿಯಾದ ಮಂತರೆಯೂ ಬಾರಲಿಲ್ಲವಲ್ಲ. ಎಲ್ಲಿ ಹೋಗಿರುವಳು?
ಕೈಕಾ ಕೈಕಾ
ಯಾರು?
ಕೈಕಾ.
ಬಾ ಮಂತರೆ, ಬಾ. ಸೌಖ್ಯದಿಂದಿರವೆಯಾ? ಬಾ, ಈ ಪೀಠವನ್ನು ಅಲಂಕರಿಸು ಮಂತರೆ. ಮಂತರೆ
ಮಾ,
ಮಂತರೆ, ಸೌಖ್ಯವೇ?
ನನ್ನ ಕ್ಷೇಮವೂ ಆಗಿರಲಿ, ನೀನೊಬ್ಬಳು ಸಂತೋಷ ಚಿತ್ತಳಾಗಿದ್ದರೆ ನಾವೆಲ್ಲರೂ ಸೌಖ್ಯವಾಗಿದ್ದಂತೆಯೇ.
<laughs> ಇದೇಕೆ ಈ ರೀತಿಯಾಗಿ ನುಡಿಯುತ್ತಿರುವೆ? ದಶರಥ ಪತ್ನಿಯಾದ ನನಗೆ ಸೌಖ್ಯ, ಅಯ್ಯೋ, ಸುಖ ಸಂತೋಷದಿಂದ ಕಾಲವನ್ನು ಕಳೆಯುತ್ತಿರುವೆನು. ನನ್ನ ಸೌಖ್ಯಕ್ಕೇನಾಗಿರುವುದು? ಏಕೆ ಈ ರೀತಿಯಾಗಿ ಮಾತನಾಡುತ್ತಿರುವೆ?
ನಿಜವಾಗಿಯೂ ಆ ವಿಚಾರವು ನಿನಗೆ ತಿಳಿಯದು?
ಯಾವ ವಿಚಾರ? ನನಗೆ ಯಾವುದು ತಿಳಿಯದಲ್ಲ.
ಅದೇನಮ್ಮ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ವಿಚಾರವು, ಆ ವಿಚಾರವು ನಿನಗೆ ತಿಳಿಯದೋ?
ಕಂದನಾದ ಶ್ರೀರಾಮಚಂದ್ರಗೆ, ಕಂದನಾದ ಶ್ರೀರಾಮಚಂದ್ರಗೆ ಇಂದು ರಾಜ್ಯ ಪದವಿಯೊದಗೆ, ಸಂತೋಷವಾಂತೇನೆ ಮಂದರೆಯೇ ಕೇಳ್ ಸಂತೋಷವಾಂತೇನೆ. ಮಂತರೆ.